ಶಿರಹಟ್ಟಿ ತಾಲೂಕಿನ ಬೆಳ್ಳಟ್ಟಿ ಗ್ರಾಮದಲ್ಲಿ ತಾಲೂಕು ಮಟ್ಟದ ವಿಶ್ವಕರ್ಮ ಜಯಂತ್ಯೋತ್ಸವ ಅದ್ಧೂರಿಯಾಗಿ ಜರುಗಿತು. ಹೌದು, ಗ್ರಾಮದ ವಿಠ್ಠಲ ಮಂದಿರದಿಂದ ಪ್ರಮುಖ ಬೀದಿಗಳಲ್ಲಿ ಡೊಳ್ಳು, ನಂದಿಕೋಲು, ಸಮ್ಮಾಳ ಸಹಿತ ಸಕಲ ವಾದ್ಯಗಳೊಂದಿಗೆ ಹಾಗೂ ಮಹಿಳೆಯರ ಕುಂಭಮೇಳದೊಂದಿಗೆ ವಿಶ್ವಕರ್ಮ ಭಾವಚಿತ್ರದ ಭವ್ಯ ಮೆರವಣಿಗೆ ನಡೆಯಿತು. ಶಾಸಕ ಡಾಕ್ಟರ್ ಚಂದ್ರು ಲಮಾಣಿಯವರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಳ್ಳುವ ಜೊತೆಗೆ ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮವನ್ನ ಉದ್ಘಾಟಿಸಿದರು. ಈ ವೇಳೆ ಮಾತನಾಡಿದ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿಯವರು, ವಿಶ್ವಕರ್ಮ ಸಮಾಜ ಬಾಂಧವರು ನಾಡಿನ ಎಲ್ಲ ಸಮಾಜ ವರ್ಗದವರಿಗೂ ತಮ್ಮ ಕೊಡುಗೆಯನ್ನ ನೀಡಿದ್ದಾರೆ. ಇವರು ಮಾಡಿಕೊಟ್ಟ ಸಲಕರಣೆಗಳು, ಆಯುಧಗಳು ಪೂಜಿಸಲ್ಪಡುತ್ತಿದ್ದು ವಿಶ್ವಕರ್ಮಿಯರು ಜಗದ ಶಕ್ತಿಯಾಗಿದ್ದಾರೆ ಎಂದರು. ಮುಂದಿನ ದಿನಗಳಲ್ಲಿ ಬೆಳ್ಳಟ್ಟಿ ಗ್ರಾಮದಲ್ಲಿ ನೂತನವಾಗಿ ವಿಶ್ವಕರ್ಮ ದೇವಸ್ಥಾನ ನಿರ್ಮಿಸಲು ನನ್ನ ಅನುದಾನದ ಜೊತೆಗೆ ಸಂಸದ ಬಸವರಾಜ ಬೊಮ್ಮಾಯಿಯವರ ಅನುದಾನದಲ್ಲಿಯೂ ಸಹ ಹಣ ಮಂಜೂರು ಮಾಡಿಸುವ ಮೂಲಕ ಸಹಾಯ ಸಹಕಾರ ನೀಡುವುದಾಗಿ ಭರವಸೆ ಕೊಟ್ಟರು. ವಿಶ್ವಕರ್ಮ ಸಮಾಜದ ಹಿರಿಯರು ಮತ್ತು ನಿವೃತ್ತ ಶಿಕ್ಷಕರಾಗಿರುವ ಬಿಎಂ ಯರಕದವರು ಉಪನ್ಯಾಸ ನೀಡಿದರು. ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕ ರಾಮಕೃಷ್ಣ ದೊಡ್ಡಮನಿ, ಜಿಲ್ಲಾ ಪಂಚಾಯತಿ ಮಾಜಿ ಸದಸ್ಯ ಶಿವಪ್ರಕಾಶ್ ಮಹಾಜನ ಶೆಟ್ಟರ್, ಎಪಿಎಂಸಿ ಮಾಜಿ ಅಧ್ಯಕ್ಷರಾದ ರವೀಂದ್ರ ಉಪ್ಪಿನಬೆಟಗೇರಿ, ಅಖಿಲ ಕರ್ನಾಟಕ ವಿಶ್ವಕರ್ಮ ಮಹಾಸಭಾ ಗದಗ ಜಿಲ್ಲಾ ಘಟಕದ ಅಧ್ಯಕ್ಷ ದೇವೇಂದ್ರಪ್ಪ ಬಡಿಗೇರ್, ಗ್ರಾಮ ಪಂಚಾಯತಿ ಅಧ್ಯಕ್ಷ ರಮೇಶ್ ನಿರ್ವಾಣಿ ಶೆಟ್ಟರ್, ಆರ್ಆರ್ ಗಡ್ಡದೇವರಮಠ್, ಕೊಟ್ರೇಶ್ ಸಜ್ಜನರ್, ಸಿದ್ದರಾಮಪ್ಪ ಮೊರಬದ್, ರಾಘು ಬಡಿಗೇರ್, ಗ್ರಾಮ ಪಂಚಾಯತಿ ಸದಸ್ಯರಾದ ಶಿವನಗೌಡ ಪಾಟೀಲ್, ತಿಮ್ಮರೆಡ್ಡಿ ಮರಡ್ಡಿ, ಶಂಕರ್ ಮರಾಠೆ, ಮೋಹನ್ ಗುತ್ತೆಮ್ಮನವರ್ ಸೇರಿದಂತೆ ಶಿರಹಟ್ಟಿ ತಾಲೂಕಿನ ಎಲ್ಲ ವಿಶ್ವಕರ್ಮ ಸಮಾಜ ಬಾಂಧವರು ಉಪಸ್ಥಿತರಿದ್ದರು. Bureau report K K Kotihal, U K twenty seven Kannada news, Shirahatti.
ಜೀವನದ ಪ್ರ- ಪ್ರತಿಯೊಂದು ಯಾವುದಾದ್ರೂ ಹಂತದಲ್ಲಿದ್ರೂ ಸಹಿತ, ಯಾವ್ದಾದ್ರು ಕೆಲಸಗಳು ಮಾಡ್ಬೇಕಂದ್ರೂ ಸಹಿತ ನಿಮ್ಮ ಒಂದು ಉದ್ಯೋಗದಲ್ಲಿ ನೀವು ಮಾಡಿದಂಥ ಸಲಕರಣೆಗಳು ಅಷ್ಟು ಮುಖ್ಯವಾಗಿರ್ತವೆ. ಅದಕ್ಕಿಂತ ಹೆಚ್ಚು ಗೌರವ ದೇವರ ಪಕ್ಕದಲ್ಲಿ ನಿಮ್ಮ ಆಯುಧಗಳನ್ನು ಇಟ್ಟು ಪೂಜೆ ಮಾಡ್ತಾರಲ್ಲ, ಅದು ನಿಮಗೆ ಸಲ್ಲಿಸುವಂಥದ್ದು. ನೀವು ಮಾಡಿದಂಥ ಆಯುಧ ನಮ್ಮ ಜನರಿಗೆ ಶಕ್ತಿಯಾಗಿ ನಿಲ್ಲುವಂಥದ್ದು. ಇವತ್ತು ದೇವರ ಕೈಯಲ್ಲಿ ವಿಷ್ಣು.
ಕಾಡು ಜನರು ಇದ್ದಂಗಿದ್ರು. ಅಂತೆ ಸಂದರ್ಭದಲ್ಲಿ ಇವ್ರನ್ನ ಅವ್ರು ಹೊಡೆಯೋದು, ಅವ್ರು ಇವ್ರು ಹೊಡೆಯೋದು ಮಾಡ್ತಾ ಇದ್ರು. ಅಂತ ಸಂದರ್ಭದಲ್ಲಿ ಒಬ್ಬ ಮನುಷ್ಯ ಬಂದು ಹೇಳ್ತಾನೆ, ಇಲ್ಲ ಹಂಗೆಲ್ಲ ಮಾಡಬಾರ್ದು, ಪಾಪದ ಕೆಲಸ, ನಮ್ಮಷ್ಟಕ್ಕೆ ನಾವು ಬದುಕಬೇಕು, ಹಾಗ ಹೀಗ ಅಂತ ಹೇಳಿದಾಗ ಅವ ಏನಂತಾರ, ಏ ಹೀಗೆಲ್ಲ ಮಾಡಿದ್ರೆ ಏನಾಗತ್ತೆ, ಏನಿಲ್ಲಪ್ಪ, ಒಬ್ಬ ದೇವ್ರದನ ಎಲ್ಲ ತೋರ್ಸು, ನಾಳೆ ತೋರಿಸ್ತೀನಿ ನಿನಗ ಅಂತ. ನಂತರ ಏನ್ ಮಾಡ್ಬೇಕಪ್ಪ, ಇವ್ರು ದೇವ್ರು ತೋರಿಸ್ತೀನಿ ಅಂತೆ ಅಂತ ಹೇಳಿ.
ಜೀವಿಗಳನ್ನು ನಿರ್ಮಾಣ ಮಾಡಿದ. ಈ ಜೀವಿಗಳು ನಿರ್ಮಾಣವಾದ ಮೇಲೆ ಮನುಷ್ಯರು ನಿರ್ಮಾಣವಾದರು, ಮನುಷ್ಯರ ಈ ಪ್ರಾಣಿಗಳು ನಿರ್ಮಾಣ ಆದವು, ಪಕ್ಷಿಗಳು ನಿರ್ಮಾಣವಾದವು. ಅಂದ್ರೆ ಅವುಗಳನ್ನೆಲ್ಲ ಸಾಕಲಿಕ್ಕೆ, ಅವುಗಳನ್ನು ಸಲುಹಲಿಕ್ಕೆ ಬೇಕಲ್ಲ. ಅದಕ್ಕೆ ಏನು ಮಾಡಿದ ಅಂದ್ರೆ ವಿಶ್ವಕರ್ಮ ತನ್ನ ಮುಖದಿಂದ, ಪಂಚಮುಖಗಳಿಂದ ವಿಶ್ವಕರ್ಮನಿಗೆ ಫೋಟೋ ನೋಡಿದ್ರೆ ಗೊತ್ತಾಗ್ತದೆ, ಪಂಚಮುಖದ ದರ್ಶನ ಹೇಳಿ. ಒಂದೊಂದು ಕಡೆಗೆ ಒಂದೇ ಮುಖ ಇರ್ತಕ್ಕಂಥ ಫೋಟೋಗಳು ಇರ್ತವೆ. ನಿಜವಾಗಿ ಕೂಡ ಇವತ್ತ ವಿಶ್ವಕರ್ಮನ ನೀವು ನೋಡಿದ್ರೆ ಪಂಚಮುಖಗಳು, ಆ ಪಂಚಮುಖಗಳಿಂದ.
ನಿರ್ಮಾಣ ಆಗುವಂತದ್ದು ವಿಶ್ವಕರ್ಮ ಸಮಾಜದವರಿಂದ. ಇವತ್ತು ತಾಯಂದಿರಿಗೆ ಬಂಗಾರದ ಆಭರಣಗಳು, ಬೆಳ್ಳಿಯ ಆಭರಣಗಳು ಏನಾದರೂ ಒಳ್ಳೆ ಸುಂದರವಾಗಿ ಕಾಣಬೇಕು ಅಂದ್ರೆ ಅದರ ಸೃಷ್ಟಿಕರ್ತರು ವಿಶ್ವಕರ್ಮ ಸಮಾಜದವರು. ವೈದಿಕ ಪರಂಪರೆಯೊಳಗೆ ಸಾಕಷ್ಟು ಜನ ಆ ಹೋಮ ಹವನ ಮಾಡುವಂಥವ್ರು, ಸಂಗೀತ, ಸಾಹಿತ್ಯ ಎಲ್ಲದರಲ್ಲೂ ಎಲ್ಲ ವಿದ್ಯೆಯನ್ನ ಹೊಂದವರು ಯಾರಾದ್ರೆ ಅದು ವಿಶ್ವಕರ್ಮ ಸಮಾಜ ಅನ್ನುವಂಥ ಮಾತನ್ನು ಬಹಳ ಹೆಮ್ಮೆಯಿಂದ ಹೇಳಲಿಕ್ಕೆ ಇಚ್ಛೆ.